ಇವಾಗ ನಮ್ಮ ಪಯಣ ಟೋಕಿಯೋದಿಂದ ಒಸಾಕ ಕಡೆ ಹೊರಟಿದೀವಿ. ಟೋಕಿಯೋ ಮಾತ್ರ ತುಂಬಾ ಚೆನ್ನಾಗಾಯ್ತು, ಇಲ್ಲೂ ಕೂಡ ಹಾಗೆ ಆಗ್ಬೋದು ಅಂದ್ಕೊಂಡಿದೀವಿ. ಇವತ್ತು ಇನ್ನು ಹೋದ್ಮೇಲೆ ಹೋಟೆಲ್ ನಮ್ಗೆ ಅಪಾರ್ಟ್ಮೆಂಟ್ ತುಂಬಾನೇ ಚೆನ್ನಾಗಾಗಿತ್ತು ಮಾತ್ರ. ಹೋಟೆಲ್ ಹೇಗಾಗತ್ತೆ ಗೊತ್ತಿಲ್ಲ, ನಮಗ್ ಬೇಕಾದಂಗ್ ನಾವು ಮಾಡ್ಕೋಬೋದಿತ್ತು. ಅಲ್ಲಿ ತಿಂಡಿ ಇರ್ಬೋದು, ಹೇಗ್ ಬೇಕಾದ್ರೆ ಇರ್ಬೋದಿತ್ತು. ಒಂದ್ ಮನೆಯಲ್ಲಿ ಏನೆಲ್ಲ ವ್ಯವಸ್ಥೆ ಇರ್ಬೇಕೋ ಅದೆಲ್ಲವೂ ಇತ್ತು ಅಲ್ಲಿ ಮಾತ್ರ. ಹಾಗೆ ಬಾತ್ರೂಮಲ್ಲೂ ಅಷ್ಟೇ, ಅಲ್ಲಿ ಸ್ನಾನ ಮಾಡೋದಿಕ್ಕಾಗ್ಲಿ ಎಲ್ಲ ಒಂಥರ ಆ, ಮೊಗ್ಗಿನ ತರ ಎಲ್ಲಾನು ಇತ್ತು. ನೀರೆಲ್ಲ ತೆಕ್ಕೊಳ್ಳೋದಿಕ್ಕೆ ಇದೆಲ್ಲ ಚೆನ್ನಾಗಿತ್ತು. ನಾವು ಟಬ್ಬನ್ನೇ ಒಂಥರ ಹಂಡೆ ತರ ಮಾಡ್ಕೊಂಡ್ಬಿಟ್ಟಿದ್ವಿ ಬಿಸಿ ನೀರ್ ತುಂಬಿಸೋದಿಕ್ಕೆ. ಹಸ್ಬೆಂಡ್ ಅದ್ರಲ್ಲಿ ಬೆಳಿಗ್ಗೆ ಬಿಸಿ ನೀರ್ ತುಂಬಿಸ್ಬಿಡ್ತಿದ್ರು, ಎಲ್ಲರೂ ಸ್ನಾನ ಮಾಡ್ಕೊಂಡ್ ಬಂದ್ರಾಗಿತ್ತು ಅಲ್ಲಿ. ಅಪಾರ್ಟ್ಮೆಂಟ್ ಅಲ್ಲಿ ಇದ್ದಿದ್ರಿಂದ ನಮ್ಗೆ ಜಾಸ್ತಿ ಬಟ್ಟೆ ವಾಶ್ ಮಾಡ್ಬೇಕು ಅದು ಯಾವ ಸಮಸ್ಯೆ ಇಲ್ಲ. ಇವಾಗ ಎಲ್ಲಾನು ಇವತ್ತಿನವರೆಗಿಂದ ಎಲ್ಲಾ ಬಟ್ಟೆ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡು ಎಲ್ಲ ತಕೊಂಡ್ ಬಂದಿದ್ದಾಯ್ತು. ನಿನ್ನ ವೆಂಡಿಂಗ್ ಮಷಿನ್ ಇದ್ದಂಗೆ ಇದು ಟಿಕೆಟ್ ವೆಂಡಿಂಗ್ ಮಷಿನ್. ಅದು ಒಳಗಿದ್ದು ನೋಡು, ಅಲ್ಲಿ ಬೋರ್ಡ್ ಹಾಕಿದ್ದಲ್ಲ ಅಲ್ಲೇ ಇದ್ದು ನೋಡು, ಟಿಕೆಟ್ ತಕೊಂಬ ಖುಷಿ. ಒಳಗ್ ಟಿಕೆಟ್ ತಕೊಂಬಲು ವೆಂಡಿಂಗ್ ಮಷಿನ್ ಇದು. ಆರುಷಿ ವೆಂಡಿಂಗ್ ಮಷಿನ್ ಅಂದ್ಕೊಳ್ಳೆ ಜ್ಯೂಸ್ ನೆನ್ಪ್ ಮಾಡ್ಕತ್ತಲ್ಲ. ಒಳಗಿತ್ತು ನೋಡು, ಅಲ್ಲಿ ಬೋರ್ಡ್ ಹಾಕಿ ಹೋಗಿ ಒಳಗ್ ತೋರಿಸ್ದೆ.
ನಾವೀಗ ಶಿಂಕಾನ್ಸೆನ್ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ.
ಬುಲೆಟ್ ಟ್ರೈನಿಗೆ ಇಲ್ಲಿ ಬಂದು ಟಿಕೆಟ್ ಬುಕ್ ಮಾಡ್ಬೋದು, ಆನ್ಲೈನಲ್ಲೂ ಟಿಕೆಟ್ ಬುಕ್ ಮಾಡ್ಬೋದು. ನಮ್ದು ಆನ್ಲೈನಲ್ಲೇ ಟಿಕೆಟ್ ಬುಕ್ ಆಗಿತ್ತು. ಒಂದ್ಸರಿ ಚೆಕ್ ಮಾಡಿಸ್ಕೊಂಡು ಬಂದಿದ್ದಾಯ್ತು. ಇವಾಗ ಎಂತೆಂತ ತಕೋಪ್ನಾಗ ಎಂತ ತಕೋಪ್ ನಡಿಲ್ಲ ಇದ್ದೀವಿ. ಇದೆಲ್ಲ ಕ್ಯಾರಿ ಮಾಡಲಾಗ ಬ್ಯಾಗಲ್ಲಿ. ಕಾರ್ ನಂಬರ್ ಅಂದ್ರೆ ಬೋಗಿ ನಂಬರ ಒಂದರಿಂದ ಹತ್ತು, ಏಯ್ಟೀನ್ ಟು ನೈನ್ಟೀನ್. ಸೂಟ್ಗೆ ಸೊತ್ಕೊಂಡು ಹೋಗ್ತದೆಯ.
ಇದಕ್ಕೆ ಶಿಂಕಾನ್ಸೆನ್ ಟ್ರೈನ್ ಅಂತ ಹೇಳ್ತಾರೆ. ತುಂಬ ಫಾಸ್ಟಾಗಿ ಹೋಗುತ್ತೆ ಇದು. ನಾವು ಟೋಕಿಯೋಯಿಂದ ಒಸಾಕಕ್ಕೆ ಹೋಗ್ತಾ ಇದ್ದೀವಿ. ಬೇರೆ ಬೇರೆ ಜಾಗಕ್ಕೂ ಹೋಗ್ಬೋದು ಜಪಾನಲ್ಲಿ. ತುಂಬ ಫಾಸ್ಟಾಗಿ ತುಂಬ ಬೇಗ ಹೋಗಿ ತಲುಪ್ತೀವಿ ನಾವು ಯಾವುದೇ ಜಾಗ ಆದರೂ ಕೂಡ. ಈ ಟ್ರೈನ್ ಏನಿದೆ three twenty kilometre per hour ತನಕ ಅಷ್ಟು ಸ್ಪೀಡಲ್ಲಿ ಹೋಗುತ್ತಂತೆ. ಸೊ ನಿಜ ತುಂಬ ಒಂಥರ ಬೆರ್ಗಾಗೋ ಇದೆ. ತುಂಬ ಅಡ್ವಾನ್ಸ್ಡ್ ಜಪಾನ್ ಟೆಕ್ನಾಲಜಿ ಇದರಲ್ಲೆಲ್ಲ ಇರ್ಬೋದು. ನಮ್ಮ ಕಂಟ್ರಿನೂ ಕೂಡ ಆದಷ್ಟು ಬೇಗ ಈ ಥರದ್ದೆಲ್ಲ ಅಡಾಪ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಲೈನ್ಸ್ ಇದ್ದಾವೆ. ಇವಾಗ ಟೋಕಿಯೋಯಿಂದ ನಾಗಸಾಕಿ ಅಥವಾ ಹಿರೋಶಿಮಾಕ್ಕೆ ಹೋಗ್ಬೋದು, ಕ್ಯೋಟೋಗೆ ಹೋಗ್ಬೋದು, ನಾವಿಲ್ಲಿ ಒಸಾಕಕ್ಕೆ ಹೋಗ್ತಾ ಇದ್ದೀವಿ, ಅಥವಾ ಆ ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಬೋದು. ಸೊ ತುಂಬ ಲೈನ್ಸ್ ಇದ್ದಾವೆ. ಆ್ಯಂಡ್ ಇಷ್ಟೊಂದು ಲೈನ್ಸ್ ಇದೆ ಅಂದರೆ ಅಷ್ಟು ಟೂರಿಸ್ಟ್ಗಳು ಇದನ್ನು ಯೂಸ್ ಮಾಡ್ತಿದ್ದಾರೆ ಅಥವಾ ಅಲ್ಲಿ ಜನ ಯೂಸ್ ಮಾಡ್ತಿದ್ದಾರೆ ಅಂತ ಅರ್ಥ.
ರಾಶಿ ಸುಮಾರು ದೂರವರೆಗೆ ಹೋಗ್ತದೆ ಅದು.
ಅದು ಹೊರಡ್ತು ಮುಂದ್ಗಡೆ ಎರಡು ಕಡೆ ಇದೆ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡು ಸೈಡ್ ಅಲ್ಲಿ ಇದೆ.
ಜಪಾನಿಗೆ ಬಂದರೆ ಬುಲೆಟ್ ಟ್ರೈನ್ ಅಂತೂ ಹತ್ತಲೇಬೇಕು. ತುಂಬ ಎಕ್ಸೈಟ್ಮೆಂಟಲ್ಲಿದ್ವಿ ನಾವು ಹೋಗೋಕ್ಕಿಂತ ಮುಂಚೆ, ಹೆಂಗಾಗ್ಬೋದು, ಅಷ್ಟೊಂದು ಫ ಏನೋ ಫಾಸ್ಟಾಗಿ ಹೋಗುತ್ತೆ, ಫುಲ್ ಸ್ಪೀಡಲ್ಲಿ ಹೋಗುತ್ತೆ, ಹೆಂಗೆ ಅನ್ಸುತ್ತೆ ಕೂತ್ಕೊಂಡ್ರೆ ಅಂತೆಲ್ಲ ಫುಲ್ ತುಂಬ ಥಾಟ್ಸ್ ಇತ್ತು ಮೈಂಡಲ್ಲಿ. ನಾವು ಕೂತ್ಕೊಂಡಾಗ ನಿಜ ಹೇಳ್ತೀನಿ, ಒಂಚೂರು ನಿಮ್ಗೆ ಏನೂ ಗೊತ್ತಾಗಲ್ಲ ಅಷ್ಟು ಫಾಸ್ಟಾಗಿ ಹೋಗ್ತಿದೆ ಅಂತ. ನಾವು ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ, ಆರಾಮ್ಸೆ ಕೂತಿದ್ದೀವಿ. ಒಳಗಂತೂ ಫ್ಲೈಟ್ ಥರನೇ ಇತ್ತು, ತುಂಬ ಉದ್ದಕ್ಕೆ ದೊಡ್ಡದಾಗಿತ್ತು. ಇಲ್ಲಷ್ಟು ಜನ ಇದ್ದಾರಲ್ಲ, ಇವ್ರು ಟ್ರೈನ್ ಹೊಸ ಇನ್ನೊಂದು ಟ್ರೈನ್ ಬರ್ತಿದ್ದಂಗೆ ಎಲ್ಲ ಬಂದು ನಿಂತ್ಕೊಬಿಡ್ತಾರೆ. ಆಮೇಲೆ ಟ್ರೈನ್ ಬಂದು ಸ್ಟಾಪ್ ಆಗ್ತಿದ್ದಂಗೆ ಇವ್ರು ಹೋಗಿಬಿಟ್ಟು ಎಲ್ಲ ಬೇಗ ಬೇಗ ಕ್ಲೀನ್ ಮಾಡಿ ಅವ್ರದ್ದೆಲ್ಲ ಮತ್ತು ಸ್ಯಾನಿಟೈಸ್ ಮಾಡಿ ಫುಲ್ ಚಕಾಚಕ್ ಮಾಡಿಬಿಟ್ಟು ಮತ್ತೆ ಆಚೆ ಬರ್ತಾರೆ. ಆಮೇಲೆ ಅವ್ರು ಬಂದಮೇಲೆ ನಾವು ಹತ್ಕೊಳ್ಳೋದು. ಸೊ ಪ್ರತಿ ಸತಿ ಪ್ಯಾಸೆಂಜರ್ಸ್ನ ಫುಲ್ ಒಂದು ಸತಿ ಟ್ರೈನ್ ಖಾಲಿ ಆದಮೇಲೆ ಈ ಥರ ಇವರುಗಳು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ತಾರೆ. ತುಂಬ ನೀಟ್ ಮಾಡಿಬಿಡ್ತಾರೆ, ಏನು ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ, ಎಲ್ಲ ಬೇಗ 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 ಮಾಡ್ತಾರೆ. ಅದು ನೋಡ್ತಾ ಇದ್ವಿ ನಾವು ಎಷ್ಟು ಹೈಜೀನ್ ಇದೆ ಇಲ್ಲಿ ಅಂತ.
ಆರೆಂಜ್ ಕಾರ್ಪೆಟ ಇದು ಮೇಲಿಂದ ತ್ರೀ ಸೆವೆಂಟಿ ಏನು ತ್ರೀ ಯಾವ ತಗೊಂಡೆ ಇದ?
ನಾವು ಸ್ವಲ್ಪ ಬೇಗನೆ ಬಂದಿದ್ವಿ ಟೋಕಿಯೋ ಸ್ಟೇಷನ್ಗೆ, ಯಾಕೆಂದರೆ ಸಖತ್ ದೊಡ್ಡದಾಗಿದೆ ಅಂತ ಹೇಳಿದರು ಮಾವ. ಸೊ ಅದಕ್ಕೆ ಸ್ವಲ್ಪ ಬೇಗ ಬಂದುಬಿಡೋಣ, ಯಾಕೆ ಸುಮ್ಮನೆ ಟ್ರೈನ್ ಗೀನ್ ಮಿಸ್ ಎಲ್ಲ ಮಾಡ್ಕೊಳ್ಳೋದು ಬೇಡ. ಮತ್ತು ನಾವಷ್ಟೇ ಬಂದಿರೋದ್ರಿಂದ ನಾವು ಸ್ವಲ್ಪ ಸ್ಲೋ ಆಗಿ ಆರಾಮ್ಸೆ ಎಲ್ಲ ನೋಡ್ಕೊಂಡು ಹೋಗ್ಬೋದು ಸ್ಟೇಷನ್ ಎಲ್ಲ ಅಂದ್ಬಿಟ್ಟು ಸ್ವಲ್ಪ ಬೇಗ ಬಂದ್ವಿ. ಯಾಕೆಂದರೆ ಕೆಲವೊಂದು ಸತಿ ಗೊತ್ತಾಗಲ್ಲ ಇಲ್ಲಿ ಯಾವ ಥರ ಯಾವ ಇದಕ್ಕೆ ಹೋಗಬೇಕು ಅಂತ. ಬಟ್ ಥ್ಯಾಂಕ್ಫುಲಿ ನಮಗೆ ಅಷ್ಟೊಂದು ಏನೂ ಪ್ರಾಬ್ಲಮ್ ಆಗಿಲ್ಲ. ಬರ್ತಿದ್ದಂಗೆ ನಾವು ಆರಾಮ್ಸೆ ಎಲ್ಲ ಕೇಳಿದ್ವಿ ಇಲ್ಲಿ ಯಾವ ಕಡೆ ಹೋಗೋದು ಅಂತ, ಅವ್ರು ಹೇಳಿದ್ರು. ಆ್ಯಂಡ್ ನಾವು ಬೇಗ ಬಂದ್ವಿ, ಒಂದು ಫೈವ್ ಮಿನಿಟ್ಸ್ ಏನೋ ತೊಗೊಳ್ತು ಅನ್ಸ್ ಅನ್ಸತ್ತೆ ನಾವು ಒಳಗೆಲ್ಲ ಹೋಗೋದಕ್ಕೆ. ಆ್ಯಂಡ್ ಇಲ್ಲಿ ಐಸ್ ಕ್ರೀಮ್ ಇಟ್ಸಿ ಕಾಣಿಸ್ತು, ಇದನ್ನು ಬಾಸ್ಕಿನ್ ರಾಬಿನ್ಸ್ ನಮಗೆ ಇದು ಟ್ರೈ ತಿನ್ನಬೇಕು ಅಂತ ಅನಿಸ್ತು, ಸಖತ್ ಚೆನ್ನಾಗಿರುತ್ತೆ. ಸೊ ನಾವು ಬೆಳಗ್ಗೆ ಸಖತ್ ಗಾಳಿ ಇಲ್ಲಿ, ಆದರೂ ಐಸ್ ಕ್ರೀಮ್ ಮಾತ್ರ ನಾವೆಲ್ಲೂ ಮಿಸ್ ಮಾಡ್ಕೊಳ್ಳಲ್ಲ. ಸೊ ಇಲ್ಲಿ ನಾವೊಂದು ಐಸ್ ಕ್ರೀಮ್ ತೊಗೊಂಡ್ವಿ, ಬಟ್ ಆಮೇಲೆ ಇನ್ನೂ ಎರಡು ತೊಗೊಳ್ಳೋಣ ಬೇರೆ ಫ್ಲೇವರ್ಸ್ ಇದು ಅಂತ ದುಡ್ಡು ಹಾಕೋಕೆ ನೋಡ್ತಾ ಇದ್ದೀವಿ, ಅದು ವರ್ಕೇ ಆಗ್ತಿರ್ಲಿಲ್ಲ. ನಾವೇನೋ ತಪ್ಪು ಮಾಡ್ತಿದ್ದೀವೇನೋ, ಏನೋ ಸರಿ ಹೋಗ್ತಿಲ್ಲ ಅಂತ ನಾವು ಈ ಕಡೆ ಸೈಡ್ ನಿಂತ್ಕೊಂಡು ನಾನು ಹರ್ಷಿ ನೋಡ್ತಾ ಇದ್ವಿ, ಯಾರಾದ್ರು ಬೇರೆಯವ್ರು ಟ್ರೈ ಮಾಡೋದು ನೋಡೋಣ ಅಂತ. ಅವರುಗಳು ಪಾಪ ಟ್ರೈ ಮಾಡ್ತಿದ್ದಾರೆ, ದುಡ್ಡು ಹೋಗಿ ಕೊಟ್ಟರು ವಾಪಸ್ ಬರ್ತಾ ಇದೆ, ಅದು ಎಷ್ಟು ಮಾಡಿದ್ರೂ ತೊಗೊಳ್ತಾ ಇಲ್ಲ. ಆಮೇಲೆ ಒಬ್ಬರು ಬಂದರು, ಅವ್ರದ್ದು ಕಾರ್ಡ್ ಇರುತ್ತಲ್ಲ ಅದಷ್ಟೇ ತೊಗೊಳ್ತಾ ಇದೆ ದುಡ್ಡು, ಬೇರೆ ಮ್ಯಾನ್ಯಲಾಗಿ ಕಾರ್ಡ್ I mean ದುಡ್ಡು ಹಾಕಿದ್ರೆ ಅದು ತೊಗೊಳ್ತಾ ಇರಲಿಲ್ಲ. ಸೊ ನಾವು ಆಯಿತು ಒಂದೇ ಐಸ್ ಕ್ರೀಮ್ ಅಟ್ಲೀಸ್ಟ್ ಒಂದಾರ ಇದು ಸಿಕ್ತಲ್ಲ ಅಂತ ಆಮೇಲೆ ಬಿಟ್ವಿ. ಬುಲೆಟ್ ಟ್ರೈನ್ ನೋಡಿ ಎಷ್ಟು ಉದ್ದ ಇದೆ ಅಂತ, ತುಂಬ ಕಂಪಾರ್ಟ್ಮೆಂಟ್ಸ್ ಇದೆ ಇದಕ್ಕೆ. ಇದು ಆಲ್ಮೋಸ್ಟ್ ಫುಲ್ ಕಂಪ್ಲೀಟ್ ಟ್ರೈನ್. ಅದನ್ನು ನೋಡೋಕ್ಕೆ ನಿಮಗೆ ಫೈವ್ ಮಿನಿಟ್ಸ್ ನಿಂತ್ಕೊಂಡು ನೋಡಬೇಕು ಸ್ಲೋ ಆಗಿ ಬರುವಾಗ. ಫಾಸ್ಟಾಗಿ ಬಂದರೆ ಬಿಡಿ ಎರಡು ನಿಮಿಷಕ್ಕೆ ಫುಲ್ ಹೋಗ್ಬಿಡುತ್ತೆ ಅದು, ಏನು ಕಾಣೋದೇ ಇಲ್ಲ ಅಷ್ಟು ಫಾಸ್ಟಾಗಿ ಹೋಗಿದ್ರೆ. ಅದ್ರ ಮುಂದ್ಗಡೆ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಒಂಥರ ಕ್ಯೂಟಾಗಿದೆ ಮುಂದ್ಗಡೆ ಫೇಸ್ ಸ್ಟ್ರಕ್ಚರ್ ಟ್ರೈನಿದು.
ಹಾ
ಆ ಸಿಗ್ನಲ್ ಈ ತರ ಇರ್ತಲ್ಲಿ ಅಲ್ಲಿ ನಿಂತಿರ್ತ ನೀಡಾಗ್ತದೆ. ಇದು ಇವಾಗ ನಾವು ಹೋಗುವಂತ ಬುಲೆಟ್ ಟ್ರೈನ್ ಇದು ನೋಡಿ. ಟ್ರೈನ್ ಬರ್ತಿದ್ದಂಗೆನೆ ಇವ್ರು ಹೋಗಿ ಕ್ಲೀನ್ ಮಾಡಿ ಬರ್ತಾರೆ ಒಳಗಡೆ ಎಲ್ಲ. ಆಮೇಲೆ ನೆಕ್ಸ್ಟ್ ನಾವು ಹೋಗೋದು.
ಟಿಕೆಟ್ ಒಂಥರ ಟಿಕೆಟ್ ಕೊಡಿ ಒಂದು.
ಎಲ್ಲರಿಗೂ ನಮಸ್ಕಾರ
ಆ ಎಲ್ಲ ಕ್ಲೀನ್ ಮಾಡಿಕ್ಕೆ ಬರ್ತಾವು.
ಟಿಕೆಟ್ ಕೊಡಿ.
ಇವಾಗ
ಹಾ, ಇವ್ ಹೋಗೆಲ್ಲ ಕ್ಲೀನ್ ಮಾಡಿಕ್ಕೆ ಬರ್ತಾವ, ಕನ್ನಡ ಗೊತ್ತದ
ಸರಿ.
ನೋಡು. ಅವು ಕ್ಲೀನ್ ಮಾಡೋಲೇರ ಗೇಟ್ ಹಾಕಿರ್ತ. ಅವೆಲ್ಲ ಕ್ಲೀನ್ ಮಾಡಿ ತಕೊಂಡ್ ಬಂದ್ಮೇಲೆ ಮತ್ತೆ ಗೇಟ್ ಓಪನ್. ಈಗ ನಾವು ಒಸಾಕಕ್ಕೆ ಹೋಗುವಂತ ಬುಲೆಟ್ ಟ್ರೈನ್ ಬಂತು, ಹೋಗ್ಬೇಕು. ಇವಾಗ ಅಲ್ಲಿ ಕ್ಲೀನಿಂಗ್ ಆಗೋವರೆಗೆ ಕ್ಲೋಸ್ ಮಾಡಿ ಇಟ್ಟಿರ್ತಾರೆ. ಅದಾದ್ಮೇಲೆ ನಾವೆಲ್ಲ ಒಳಗಡೆ ಹೋಗ್ಬೇಕು. ನೋಡ್ಬೇಕು ಫಸ್ಟ್ ಟೈಮ್ ಬುಲೆಟ್ ಟ್ರೈನ್ ಅಲ್ಲಿ ಹೋಗ್ತಾ ಇರೋದು ಹೇಗಿರತ್ತೆ ಅಂತ ಹೇಳಿ. ಬೆಂಗಳೂರಲ್ಲಿ ನೋಡ್ರೆ ಆಮನಿ ಸೆಕೆ, ಊರಲ್ಲಿ ಬೆಂಗಳೂರಲ್ಲಿ ಇಲ್ಲಿ ನೋಡ್ರಿ ಗಡ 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 ಚಳಿ. ತುಂಬಾನೇ ಚಳಿ ಆಗ್ತಾ ಇದೆ ಮಾತ್ರ.
ಗಾಳಿ ಒಳ್ಳೆ.
ಅದಕ್ಕೆ ಇಲ್ಲಿ ಎಲ್ಲರೂ ಕೋಟ್ ಹಾಕೊಂಡು ಓಡಾಡ್ತಿರ್ತಾರೆ.
ಬೆಳಗ್ಗೆ ಕೋಟ್ ಹಾಕತ್ತು, ಮಧ್ಯಾಹ್ನ ಬಿಸಿಲು ಬತ್ತಿದಂಗೆ ಸೊಂಟ ಕಟ್ಕೊಂತ
ನಿನ್ನೆ ಸಂಜೆನೂ ಅಲ್ಲೋದ ಸಖತ್ ಚಳಿ ಆಗಿತ್ತು ಮಾತ್ರ, ಗಡ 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 ಚಳಿ.
Very hot.
ವಾಟ ನೋಡು ಬಂದು ಎಲ್ಲ ಕ್ಲೀನ್ ಮಾಡ್ಕೊ ಬಂದ, ಇನ್ ನಾವು ಹೋಗುದು
Now we can go. Now we can go.
ಇಲ್ಲ, ಕ್ಲೋಸ್ ಮಾಡ್ತಿದ್ದ.
ಮತ್ತೆ. ಅಲ್ಲ, ಇನ್ನು ಕ್ಲೀನಿಂಗ್ ಮುಗದಿಲ್ಲ.
ಒಬ್ಬರದ್ದು.
ಒಬ್ಬಂದು ಒಂದ್ ಕಡೆ ಅಷ್ಟೇ ಆತು ಒಬ್ರದ್ದು. ಇನ್ನು ನೋಡು ಒಳಗೆಲ್ಲ ಮೇನ್ ಕ್ಲೀನ್ ಎಲ್ಲ ನಡೀತಾ ಇತ್ತು. ಅದು ಬೇರೆ ಚೆಕಿಂಗ್ ಮಾಡೋರಿದ್ದ, ಚೆಕಿಂಗ್ ಮಸ್ಟ್. ಕ್ಲೀನ್ ಸರಿ ಮಾಡಿದ್ವ ಇಲ್ಲಿ ಹೇಳಿ.
ಹೋಗ್ಲಕ್ಕ.
ಈಗ ನಂಗೆ ಒಪ್ಲೇ
ಇಲ್ಲ, ಕ್ಲೋಸ್. ನೀವು ಹೋಗ್ಲಡ್ಡಿಲ್ಲ ಅಂದಾಗಲೇ
ಇಲ್ಲ, ಇನ್ನು ಆಯ್ದಿಲ್ಲ ಎಡ.
ಐವತ್ತು ವರ್ಷ ಆದ್ರೂ ಸ್ಲಿಮ್
ಹಾ, ಬೇಗ ನಿನ್ ಬ್ಯಾಗ್ ಸೂಟ್ ಕೆಲ್ಸ ಕಾರುಷಿ. ಈ ತರ ಲಗೇಜ್ ಇಟ್ಕೊಂಬಲು ಮೊದ್ಲೇ ಬುಕ್ ಮಾಡ್ಕೊಳವ.
ವಿಂಡೋ ಸೀಟ್ ನೋಡಿ, ಇಲ್ಲಿ ಕಾಲೆಲ್ಲ ಇಟ್ಕೊಳ್ಳೋಕ್ ಜಾಗ ಇದೆ. ಇಲ್ಲಿ ಅಮ್ಮ ಫ್ರೀ ವೈಫೈ ಇದ್ದು, ಆಮೇಲೆ ಆ, ಎಂಥದ್ದು ಕನೆಕ್ಟ್ ಮಾಡ್ಕೊಳ್ಳಕ್ಕೂ, ಚಾರ್ಜಿಗೆ ಹಾಕೊಳ್ಳಕ್ಕೂ
ಸೀಟ್ ಎಲ್ಲ ಮಸ್ತ್ ಇದ್ದು ಮಾತ್ರ.
ಆ, ಎಲ್ಲ ಇತ್ತು. And I got the window seat.
ಅಲ್ಲಿ ಒಂದು ಸೆಲ್ಫ್ ತೆಗಿ ಖುಷಿ.
ಇಲ್ಲಿ ನೋಡಿ ಇಲ್ಲಿ.
ಅದು ಊಟ ತಿಂಡಿ ಈ ತರ
ಹ್ಮ್ ಊಟ ತಿಂಡಿ ಮಾಡೋದು.
ಎಂತೆಂತ ಲೈಟ್ ಎಲ್ಲ ಇದ್ದಪ್ಪ.
ಲೈಟ್
ಲೈಟ್ ಎಲ್ಲಿದ್ದು?
ಇಲ್ಲಿ ಇಲ್ಲಿದ್ದು ಇಲ್ಲಿ ಸೀಟಿಗೆ
ಇದ್ರ ಹಿಂಗ್ ರಿಕ್ಲೈನ್ ಮಾಡೋದು.
ಚಾರ್ಜ್ ಏನಾಗಿತ್ತು?
ತೋರ್ಸು.
ಇಲ್ಲ, ಇದಂತೂ ಬಿಸಿ ಕಾಣ.
ಒಂದು ಒಂದು ಚಾನಲ್.
ಹ್ಮ್.
ಎಲ್ಲಿಗೆ ಎಲ್ಲಿ ಅಂತ
ಲೈಟ್ ರಾತ್ರಿ ಎಲ್ಲ ಬೇಕಾದರೆ
ಲೈಟ್
ಎಲ್ಲ.
ಇವಾಗ ಬೇಡ ಅದು.
ಇಲ್ಲ, ಅದು ಒಳ್ಳೆ ಹೊಲಿಗೆ ಮಿಷನ್ ತರ ಕಾಲಿಗೆ ಎಕ್ಸರ್ಸೈಸ್ ಮಾಡ್ಕೊಂಡು ನಡೆಯೋದು.
ಅಮ್ಮ ಇಲ್ಲ ಕೂತ್ಕೊ, ಎಕ್ಸರ್ಸೈಸ್ ಮಾಡ್ಕೊಂಡು.
ಆಟ ಆಡ್ಕೊತಿದ್ದ. ಡಿಂಗ್ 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 ಡಿಂಗ್.
ಅಮ್ಮ ಆಟ ಆಡ್ತು.
ಇದನ್ನ ಪ್ರೆಸ್ ಮಾಡಿಕೊಂಡು ಎಷ್ಟು ಬೇಕಾದ್ರೆ ಬೆಂಡ್ ಆಗ್ಬೋದು.
ಇಷ್ಟೋ ಜನ ಇದ್ವ.
ನಮ್ಮದೇ ಫಸ್ಟ್ ಸ್ಟಾಪ್ ಆಗಿತ್ತು. ಸೊ ಜನನೇ ಇರಲಿಲ್ಲ ನಾವು ಹತ್ತುವಾಗ, ತುಂಬ ಕಮ್ಮಿ ಇದ್ದರು. ಮೋಸ್ಟ್ಲಿ ನಮ್ಮ ಕಂಪಾರ್ಟ್ಮೆಂಟಲ್ಲಿ ಇರಲಿಲ್ವೋ ಅಥವಾ ಫುಲ್ ಖಾಲಿ ಇತ್ತೋ ಗೊತ್ತಿಲ್ಲ. ಬಟ್ ನೆಕ್ಸ್ಟ್ ಆದಮೇಲೆ ಆಮೇಲೆ ಆಮೇಲೆ ಎಲ್ಲ ಸ್ಟಾಪ್ಸ್ ಬರ್ತಾ ಹೋಯ್ತು, ಜನ ತುಂಬಿಕೊಂಡ್ರು ಫುಲ್ ಟ್ರೈನು. ಇಲ್ಲಿ ನೋಡಿ ಎಲ್ಲ, ನಾನು ವಿಂಡೋ ಸೀಟಲ್ಲಿ ಕೂತಿರೋದ್ರಿಂದ ನಾನು ವ್ಯೂ ನೋಡ್ಕೊ ಬರ್ತಾ ಇದ್ದೀನಿ, ಫುಲ್ ಸಿಟಿ ವ್ಯೂ. ಎಲ್ಲಿ ನೋಡಿದ್ರು ದೊಡ್ಡ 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 ಬಿಲ್ಡಿಂಗ್ಸು, ಎಲ್ಲ ಗ್ಲಾಸ್ ಬಿಲ್ಡಿಂಗ್ಸು, ತುಂಬ ಚೆನ್ನಾಗಿದೆ. ನೋಡ್ತಾ ಕೂತಿದ್ದೀನಿ, ಎಲ್ಲ ಅಷ್ಟು ಎತ್ತರ ಇದೆ, ಅಷ್ಟು ಫ್ಲೋರ್ಸ್ ಇರ್ಬೋದು ಅಂತೆಲ್ಲ ನಾನು ಆರ್ಷಿ ಲೆಕ್ಕ ಹಾಕ್ಕೊಂಡು ಕೂತಿದ್ವಿ.
ನಂಗೆ ಇದ್ರ ಕವರ್ ಎಲ್ಲ ತೆಗೆದ್ ಮಜಾ ಆಗ್ತದೆ.
ವೈಫೈ ಕನೆಕ್ಟ್ ಮಾಡ್ತಿದ್ದಿಲ್ಲ.
ಇಂಟರ್ನೆಟ್ ಹಾಕೊಂಡು ನೋಡ್ತಾ ಕಡೆ.
ನಂಗೆ ವೈಫೈ ಬೀಟ.
ಫ್ರೀ ವೈಫೈ ಹೆಂಗೂ ಇತ್ತು ಅಂತ ಇಲ್ಲಿ ಅಪ್ಪ ಅಮ್ಮನ ಫೋನಿಗೆ ವೈಫೈ ಕನೆಕ್ಷನ್ಸ್ ಕೊಡ್ತಾ ಇದ್ದೆ. ಜಪಾನಲ್ಲಿ ಎಲ್ಲಿ ಹೋದರೂ ಕೂಡ ಆಲ್ಮೋಸ್ಟ್ ಎಲ್ಲ ಅಂಗಡಿ ಆಗಲಿ, ಕೆಫೆ ಎಲ್ಲ ಕಡೆ ಅವ್ರದ್ದೇ ವೈಫೈ ಇರುತ್ತೆ. ಸೊ ನೀವು ಆರಾಮ್ಸೆ ಕನೆಕ್ಟ್ ಮಾಡ್ಕೊಂಡು ಕೂತ್ಕೊಂಡು ಕಾಫಿ ಗಿಫಿ ಎಲ್ಲ ಕುಡ್ಕೋಬೋದು. ಅಪ್ಪ ಒಂದೇ ಇಂಟರ್ನ್ಯಾಷನಲ್ ಸಿಮ್ ತೊಗೊಂಡಿರೋದು, ಅಮ್ಮ ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಅವ್ರು ಲಾಸ್ಟ್ ಟೈಮ್ ನಾವು ಥೈಲ್ಯಾಂಡಿಗೆ ಹೋದಾಗ ತೊಗೊಂಡಿದ್ರು, ಬಟ್ ಯೂಸ್ ಆಗಲಿಲ್ಲ ಅಷ್ಟೊಂದು. ನಾವು ಹೋಟೆಲಲ್ಲಿ ಇದ್ದಾಗಲೇ ಇಂಟರ್ನೆಟ್ ಯೂಸ್ ಮಾಡೋದು, ಓಡಾಡುವಾಗೆಲ್ಲ ಅಷ್ಟು ಮೊಬೈಲ್ ಯೂಸ್ ಮಾಡ್ತಿರ್ಲಿಲ್ಲ, ಇಂಟರ್ನೆಟ್ ಅಷ್ಟು ಬಳಕೆಗೆ ಬರ್ತಿರಲಿಲ್ಲ. ಸೊ ಅವ್ರು ತೊಗೊಳಕ್ಕೆ ಹೋಗಲಿಲ್ಲ. ಅದಕ್ಕೆ ಇವಾಗ ಎಲ್ಲಾಗುತ್ತೋ ಅಲ್ಲಿ ವೈಫೈ ಸಿಕ್ಕಿದಾಗ ಸುಮ್ಮನೆ ಕನೆಕ್ಟ್ ಮಾಡ್ಕೊಂಡು ಏನಾದರೂ ಮೆಸೇಜ್ ಗಿಸೇಜ್ ಕಳ್ಸೋದಿದ್ರೆ ಮಾಡ್ಕೊಳ್ತಾರೆ ಅಷ್ಟೇ.
ಇಲ್ಲೂ ವಾಶ್ರೂಮ್ ಅಲ್ಲಿ ಅದೇ ತರ ಇದೆ ನೋಡು.
ನಾ ಅಲ್ಲಿ ಹಿಂದೆ ಹೋಗೋಣ ಟ್ರೈ ಮಾಡಿದೆ.
ಹ್ಮ್
ಅದು ಅದು ಅಲ್ಲಿ ಹೋಗೋ ಟ್ರೈ ಮಾಡಿದೆ ಅಂತ.
ಲೇಡೀಸ್ ವಾಶ್ರೂಮ್
ಅಲ್ಲಿ ಹೋಗೋ ಟ್ರೈ ಮಾಡಿದೆ. ಆದ್ಮೇಲೆ ಇಲ್ಲಿ ಹಾರಿ ನೋಡ್ಬಿಟ್ಟಿರು.
ಇದು, ಜೆಂಟ್ಸ್ ವಾಶ್ರೂಮ್. ಈ ಕಡೆ ಜೆಂಟ್ಸ್ ವಾಶ್ರೂಮ್, ಲೇಡೀಸ್ ಇದು ಹ್ಯಾಂಡ್ ವಾಶ್ ಮಾಡೋ ಜಾಗ. ಇಲ್ಲಿ ಮನೆಗಳೆಲ್ಲ ಎಲ್ಲ ಒಂದೇ ತರ, ನಂಗೆ ಅದೇ ಮಜಾ ಆಯ್ತು. ಇದೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡ್ರು, ಆಫೀಸ್ ಇರ್ಬೇಕು.
ಕ್ಯೋಟೋ ಕ್ಯೋಟೋ ಸಿಟಿ.
ಮತ್ತೊಂದು ಬುಲೆಟ್ ಟ್ರೈನ್ನ ಆಗಮನ. ಐದೈದು ನಿಮಿಷಕ್ಕೆ ಒಂದೊಂದು ಬುಲೆಟ್ ಟ್ರೈನ್, ಅದಷ್ಟು ಜನ ಇರ್ತವೆ. ಅಷ್ಟು ಜನ ತಿರುಗೋದ್ರಿಂದನೇ ಅಷ್ಟು ಬಿಡುದಲ್ದ.
ಹ್ಮ್.
ಈಗಷ್ಟು ತಕ್ಕೋಬಲ್ಲ, ಕವರ್ ತಗೋಬರ್ತಾ ಇದ್ದ ನೋಡು.
ಈಗ ಬುಲೆಟ್ ಟ್ರೈನ್ ಇಂದ ಬಂದಿದ್ದಾಯ್ತು, ಹೊರಗಡೆ ಹೊರಡಬೇಕು. ಬುಲೆಟ್ ಟ್ರೈನ್ ಇಂದ ಈಗ ಒಸಾಕಕ್ಕೆ ಬಂದ್ವಿ. ಅರುಷಿ, ಇದು ಕಣ್ಣಗೆಲ್ಲ ಬಿಡ್ತಿಲ್ಲ ನೀನು. ಒಸಾಕ ಇದು ಸಬ್ವೆ ನಗ್ಗು.
ಇದು ಅಲೌಡ್ ಇಲ್ಲಿ ಹೇಳಿ.
ಹೋಗು ಹೋಗು, ಅಲೋಡಿದ್ದು ನಡಿ ಬೇಗ. ಹಾಂಗ್ ಮಾಡಿ ಹಿಡ್ಕೋಪಲಾಗ ಎತ್ತಿಡಿಯ. ಅಂಗಡಿ ಕಂಡುತ್ತಂದ್ರೆ ಓಡ್ತು ಮತ್ತೆ. ಅದು ಉಲ್ಟೆ ಇಟ್ಕಣಿಕಿದ್ದು ಪಾಪ.
ಹೋಟೆಲ್ದು ಯಾವ ಹೋಟೆಲ್?
Welcome welcome ಮಾಡೋಣ. ಬುಲೆಟ್ ಟ್ರೈನಲ್ಲಿ ಬಂದಿದ್ದಾಯ್ತು. ಇವಾಗ ಒಸಾಕ ಹೋಟೆಲಿಗೆ ಟ್ಯಾಕ್ಸಿ ತಕೊಂಡು ಹೊರಡ್ಬೇಕೀಗ.
ಅಲ್ಲೇ ತಾಗ ಬರೋ ಎಂತ ಸ್ಲಿಪ್ಪ?
ಟ್ಯಾಕ್ಸಿ ತಗೊಂಡು ಹೊರಡೋಣ.
ಅಲ್ಲ ಖುಷಿ.
ಎಲ್ಲ ತರ ಟ್ಯಾಕ್ಸಿ ನೋಡಿ ಬಂತಲ್ಲ, ಮತ್ತೆ ಫೇವ್ರೆಟ್.
ಆರು ಇನ್ನೂ ಹತ್ತಿದ್ವಿಲ್ಲ ನಂಗ. ಈಗ ನಾವು ಕರೆ ಸಿಕ್ಕರೆ ಸಿಕ್ತು ನೋಡುವ. ಬಾಗಲ್ ತಕೊಂಡೆ ಬರ್ತಾ ಇದ್ವಿ ಈ ಟ್ಯಾಕ್ಸಿ ಅಂತ. ಸೂಟ್ ಕೇಸ್ ನೋಡ್ಕೊಂಡು ದೊಡ್ಡ ಗಾಡಿ
ಹೋಟೆಲ್ ಹೋಟೆಲ್.
ಎಂತ ಕಾಣಿಸ್ತಾ ಇಲ್ಲ, ಬ್ರಿಡ್ಜ್ ಒಂದೇ ಕಾಣಿಸ್ತಾ. ಎರಡ್ ಸಾವಿರದ ಏಳ್ನೂರ ಎನ್ನ ಹತ್ತು.
ಹೋಟೆಲ್ ಹೆಸರು the Park Front Hotel at Universal Studios Japan. ನಾವೆಲ್ಲ ಎಂಟರ್ ಆಗ್ತಿದ್ದಂಗೆ ಎಲ್ಲರೂ ಕಿರ್ಚ್ತಾ ಇರೋದು ಕೇಳಿಸ್ತಾ ಇತ್ತು, ಫುಲ್ ರೈಡ್ಸ್ ಎಲ್ಲ ಮಾಡ್ತಿರೋರ್ದು. ನಮಗೂ ಇವಾಗಲೇ ಹೋಗ್ಬೇಡ ಅನಿಸ್ತಾ ಇತ್ತು, ಬಟ್ ಆಗಲ್ಲ ಇವಾಗ ಹೋಗೋಕ್ಕೆ. ಇವಾಗ ನಾವು ರೂಮಿಗೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ತೊಗೋತೀವಿ, ಹಾಗೆ ಹೋಟೆಲೆಲ್ಲ ನೋಡ್ತೀವಿ. ತುಂಬ ಚೆನ್ನಾಗಿದೆ ಹೋಟೆಲ್, ಗೂಗಲಲ್ಲಿ ನೋಡಿದ್ದೆ ನಾನು. ಸೊ ಇಲ್ಲಿಗೆ ವೀಡಿಯೋನ ಕೂಡ ಎಂಡ್ ಮಾಡ್ತೀನಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬಾಯ್.
ಚಲೋ.
ನಾ ಓಪನ್ ಟೈಮಿಗೆ.